ನಮ್ಮ ಕರ್ನಾಟಕ ದೇವಾಲಯಗಳಿಗೆ ಪ್ರಸಿದ್ಧಿಯನ್ನ ಪಡೆದುಕೊಂಡಿದೆ, ಅದೆಲ್ಲವೂ ಕೂಡ ನಿಮಗೆಲ್ಲ ಗೊತ್ತಿರುವಂತಹ ವಿಚಾರವಾಗಿದೆ. ಹಾಗಾಗಿ ಇವತ್ತು ನಾನು ಗೊರವನಹಳ್ಳಿಯ ಲಕ್ಷ್ಮೀ ದೇವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಈ ದೇವಿಯ ದೇವಸ್ಥಾನಕ್ಕೆ ಲಕ್ಷಾಂತರ ಭಕ್ತ ಸಾಗರವೇ ಇಲ್ಲಿ ಹರಿದು ಬರುತ್ತೆ. ತುಂಬಾ ಹೆಣ್ಣು ಮಕ್ಕಳು ಈ ದೇವಿಗೆ ಹರಕೆಯನ್ನ ಕಟ್ಟಿಕೊಂಡು ಅವರ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ತಾ ಇದ್ದಾರೆ. ಅಮಾವಾಸ್ಯೆ, ಹುಣ್ಣಿಮೆ ಇಂತಹ ಸಂದರ್ಭಗಳಲ್ಲಿ ಸಾವಿರಾರು ಭಕ್ತರನ್ನ ನಾವು ಈ ದೇವಿಯ ಸನ್ನಿಧಾನದಲ್ಲಿ ನೋಡ್ತಾ ಹೋಗ್ತೀವಿ. ಹಾಗಾದ್ರೆ ಯಾಕಾಗಿ ಭಕ್ತ ಸಾಗರ ಇಷ್ಟೊಂದು ಬರುತ್ತೆ ಈ ದೇವಸ್ಥಾನಕ್ಕೆ? ಈ ಸನ್ನಿಧಾನದ ವಿಶೇಷತೆ ಏನು? ದೇವಿಯ ಮಹತ್ವ ಏನು? ಈ ದೇವಿ ಎಷ್ಟೊಂದು ವಿಶೇಷತೆಯನ್ನ ಪಡೆದುಕೊಂಡಿದ್ದಾರೆ ಎನ್ನುವಂಥದ್ದನ್ನ ಇಲ್ಲಿ ಬಂದಿರುವಂತಹ, ಈ ದೇವಸ್ಥಾನಕ್ಕೆ ಬಂದಿರುವಂತಹ ಎಲ್ಲ ಭಕ್ತರಿಂದಲೇ ಅವರ ಅನುಭವ ಅಥವಾ ಅವರ ಮಾತುಗಳನ್ನ ಕೇಳ್ತಾ ಹೋಗೋಣ. ಮೇಡಮ್, ಎಷ್ಟು ದಿನದಿಂದ ಬರ್ತಾ ಇದ್ದೀರಾ?
ಒಂದು ನಾಲ್ಕೈದು ವರ್ಷದಿಂದ ಬರ್ತಾ ಇದ್ದೀನಿ ಸುಮಾರು.
ಓಕೆ.
ಈ ದೇವಸ್ಥಾನ ಬಗ್ಗೆ ಸುಮಾರು ಕೇಳಿದ್ದೀನಿ, ತುಂಬಾ ಮಹಿಮೆ ಇದೆ ಅಂತ ಹೇಳಿದ್ದಾರೆ ತಾಯಿ ಬಗ್ಗೆ ಎಲ್ಲ, ಲಕ್ಷ್ಮೀ ದೇವರ ಬಗ್ಗೆ. ನಮ್ಗೆ ತುಂಬಾ ಒಳ್ಳೇದಾಗುತ್ತೆ ಬಂದಾಗೆಲ್ಲ. ವರ್ಷ ವರ್ಷ ಬ ವರ್ಷಕ್ಕೊಂದ್ಸರಿ ಆದ್ರೂ ಬರ್ತಾ ಇದೀವಿ.
ಹ್ಮ್
ಒಂದ್ ಫೈವ್ ಸಿಕ್ಸ್ ಇಯರ್ಸ್ ಇಂದ ಬರ್ತಾ ಇದ್ದೀನಿ ನಾನು.
ಓಕೆ.
ಇವತ್ ನಮ್ದು ಮದುವೆ ವಾರ್ಷಿಕೋತ್ಸವ, ಅದಕ್ಕೆ ಬರೋಣ ಅಂತ, ಪೂಜೆ ಮಾಡೋಣ ಅಂತ ಬಂದ್ವಿ.
ಎಲ್ಲಿಂದ ಬಂದಿದ್ದೀರಾ?
ಬೆಂಗಳೂರಿಂದ ಬೆಂಗಳೂರು.
ಬೆಂಗಳೂರಿಂದ. ಓಕೆ. ಏನು ಒಳ್ಳೇದಾಗಿದೆಯಾ ಈ ದೇವಸ್ಥಾನಕ್ಕೆ ಬಂದಾಗಿನಿಂದ?
ಒಳ್ಳೇದಾಗಿದೆ. ಏನ್ ಅನ್ಕೋತೀನೋ ಮನ್ಸಲ್ಲಿ ಅದು ನೆರವೇರುತ್ತೆ ಇಲ್ಲಿ ಬಂದ್ರೆ.
ಏನಾದ್ರೂ ಹರಕೆ ಕಟ್ಕೊಂಡಿದ್ರಾ?
ಹರಕೆ ಆ ತರ ಏನ್ ಕಟ್ಕೊಂಡಿಲ್ಲ. ಬಂದ್ರೆ ದೇವರಿಗೆ ನಾವು ಎಲ್ಲ ಪೂಜೆ, ಸೀರೆ ಗೀರೆ ಬಳೆ ಎಲ್ಲ ದೇವ್ರಿಗೆ ಏನೇನ್ ಬೇಕೋ ಅದೆಲ್ಲ ಅರ್ಪಿಸ್ತೀವಿ.
ಹ್ಮ್
ಒಳ್ಳೇದಾಗಿದೆ ಮೇಡಮ್, ತುಂಬಾ ಖುಷಿ ಕೊಡುತ್ತೆ ಮನಸ್ಸಿಗೆ, ಒಂಥರ ನೆಮ್ಮದಿ ಸಿಗುತ್ತೆ.
ಓಕೆ.
ಇಲ್ಲಿ ಬಂದು ಹೋದ್ರೆ ನಮ್ಗೆ ಒಂಥರ ಖುಷಿ.
ಹ್ಮ್ ಹ್ಮ್
ಹಾಗಾಗಿ ಪ್ರತಿ ವರ್ಷ ವರ್ಷಕ್ಕೊಂದ್ಸರಿ ಆದ್ರೂ ಬರ್ತಾ ಇರ್ತೀವಿ ಇಲ್ಲಿ.
ವರ್ಷಕ್ಕೊಂದ್ಸಲ ಬರ್ತಾ ಇರ್ತೀರಾ?
ವರ್ಷಕ್ಕೊಂದ್ಸರಿ
ಓಕೆ. ಇವಾಗ ಪೂಜೆ ಮಾಡ್ಸಿದ್ರೆ ಇನ್ನೂ ಇಲ್ವಾ?
ಪೂಜೆ ಮಾಡಿಸ್ಬೇಕು ಮೇಡಮ್, ಇವಾಗ ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
ಕವಿತಾ ಶೆಟ್ಟಿ ಅಂತ.
ಮೇಡಮ್, ಎಲ್ಲಿಂದ ಬಂದಿದ್ದೀರಾ?
ನಾವು
ನಾವು ಅಜ್ಜಂಪುರ ತಾಲೂಕಿಂದ ಬಂದಿದ್ದೀವಿ.
ನಾವು ಅಜ್ಜಂಪುರ ತಾಲೂಕು, ಜಾವೂರು ಅಂತ ಹಳ್ಳಿ.
ಓಕೆ. ಯಾಕೆ ಬರ್ಬೇಕು ಅಂತ ಅನಿಸ್ತು?
ನಮಗೆ
ಎಲ್ರೂ ಬಹಳ ಚೆನ್ನಾಗಿದೆ ಗೊರವನಹಳ್ಳಿ ಗೊರವನಹಳ್ಳಿ ಅಂತ ಹೇಳ್ತಾ ಇದ್ರು. ನಾವು ಟಿವಿಲಿ ನೋಡ್ತಾ ಇದ್ವಿ, ಬಟ್ ರಿಯಲ್ ನೋಡಿರ್ಲಿಲ್ಲ. ಏನೋ ನೋಡ್ಲೇಬೇಕು ಲಕ್ಷ್ಮಿನ, ಆಷಾಢದಲ್ಲಿ ಬಂದಿದೀವಿ.
ಓ, ಆಷಾಢ ಇದೆ ಅಂತ ಬಂದಿದ್ದೀರಾ.
ಆಷಾಢ ಅಂತ ಬಂದಿದೀವಿ ಅಷ್ಟೇ.
ಓಕೆ. ನೀವೆಲ್ಲ ಫ್ರೆಂಡ್ಸಾ?
ಅಂತ ನಾವು ಯಲಹಂಕದಿಂದ ಬಂದಿರೋದು, ಬ್ಯಾಂಗ್ಳೂರ್ ಯಲಹಂಕದಿಂದ.
ಎಲ್ಲಿ? ಎಲ್ಲ. ಓಕೆ.
ಲಾಸ್ಟ್ ಇಯರ್ ನಾವು ನಮ್ಮ ಅತ್ತಿಗೆ ಸಮ್ಮರ್ ಹಾಲಿಡೇಸ್ ಅಲ್ಲಿ ನಾವು ಬಂದಿದ್ದು ಸುಮ್ಮನೆ. ಸೊ ನಮ್ಗೆ ಯಾಕೋ ತುಂಬಾ ಇಷ್ಟ ಆಯ್ತು ದೇವ್ರು. ಇವತ್ತು ಹಾಗೆ ಕುತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ನಮ್ಮ ಅಜ್ಜಿ ಹೋಗೋಣ ಅಂತ ಹೇಳಿದ್ರು, ಸರಿ ಅಂತ ಬಂದ್ವಿ. ಲಾಸ್ಟ್ ಇಯರ್ ನಮ್ಮ ಮಗುನೂ ಇರ್ತಿಲ್ಲ, ಏನೂ ಇಲ್ಲ, ಇವಳು ಫಸ್ಟ್ ಮಗ ಮಾತ್ರ ಇದ್ದ. ಇಲ್ಲಿ ಬಂದು ಹೋದ್ಮೇಲೆ ಹೆಣ್ಮಗು ಆಯ್ತು.
ಓ,
ಸೊ ಅದಕ್ಕೇನೆ ಇವತ್ತು ಇವತ್ತಿಗೆ ಅವಳದು ಫಿಫ್ತ್ ಮಂತ್ ಕಂಪ್ಲೀಟ್ ಆಯ್ತು ಟ್ವೆಂಟಿ ಫೋರ್ತ್ಗೆ.
ಹಾ,
ಸೊ ಅದಕ್ಕೆ ಫಿಫ್ತ್ ಮಂತ್ ಅಲ್ಲಿ ಒಂದು ನೆನಪಿರ್ಲಿ ಅಂತ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದಿದೆ.
ದೇವಿಯ ಆಶೀರ್ವಾದ ಅಂತ ನಂಬಿದ್ದೀರಾ?
ಆ ತುಂಬಾ ಇದೆ, ಹೌದೌದು. ಇಲ್ಲಿ ಬಂದು ಹೋದ್ಮೇಲೆ ನಾವೆಲ್ಲ ಚೆನ್ನಾಗಿ ಮನೆಗಿನೆಲ್ಲ ಕಟ್ತಿದೀವಿ. ಸೊ ಎಲ್ಲ ಚೆನ್ನಾಗ್ ಆಗ್ತಾ ಇದೆ, ಹೌದು, ತುಂಬಾ ಒಳ್ಳೇದಾಗಿದೆ.
ಹ್ಮ್ ಹ್ಮ್ ಅಂದ್ರೆ ಎಲ್ಲ ಒಳ್ಳೇದಾಗಿದೆ ಅಂತ ದೇವಸ್ಥಾನಕ್ಕೆ ಬಂದು.
ಹೌದು, ಅದಕ್ಕೆ ಇವತ್ತು ಮೇನ್ ಆಗಿ ಫಿಫ್ತ್ ಮಂತ್ ಆಯ್ತಲ್ಲ, ಕಂಪ್ಲೀಟ್ ಆಯ್ತಲ್ಲ ಅಂತ ಇವತ್ತು ನನ್ ಮಗಳು ಕರ್ಕೊಂಡ್ ಬಂದಿದ್ದು ಇವತ್ತು ಇಲ್ಲಿ.
ಹಾ ಹಾ ಹಾ.
ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ಅದೇ ನಾ ಇದು ಸೆಕೆಂಡ್ ಟೈಮ್ ಬರ್ತಾ ಇರೋದು. ಲಾಸ್ಟ್ ಇಯರ್ ಬಂದಿದ್ದು.
ಹಾ.
ನಾವು ಪಾಸಿಟಿವ್ ಎನರ್ಜಿ ಇದೆ ಇಲ್ಲಿ ಬಂದರೆ, ಸೊ ಅದಕ್ಕೋಸ್ಕರ ನಾವು ಬಂದೆ. ಫ್ರೀ ಇತ್ತಲ್ಲ, ಸೊ ಹಂಗಾಗಿ ಬರೋಣ ಅಂತ ಅನ್ಸ್ಕೊಂಡು ಬಂದೆ.
ಹ್ಮ್ ಅಂದ್ರೆ ಎಲ್ಲ ಒಳ್ಳೇದಾಗಿದೆ ದೇವಿಯಿಂದ.
ಹಾಂ, ಎಲ್ಲ ಚೆನ್ನಾಗಿದೆ.
ನಿಮ್ಮ ಹೆಸರು ಸರ್?
ಪ್ರವೀಣ್.
ನಿಮ್ಮ Glory Tv karnatakaದಲ್ಲಿ ಇರುವಂತಹ ಎಲ್ಲಾ ದೇವಸ್ಥಾನಗಳ ವಿಶೇಷತೆಗಳನ್ನ ಹೇಳಿಕೊಡಲು ಬರ್ತಾ ಇದೆ. ಪ್ರಸಿದ್ಧಿಯನ್ನ, ವಿಶೇಷತೆಯನ್ನ, ಪವಾಡಗಳನ್ನ ಹೇಳಿಕೊಡುವಂತಹ ಪ್ರಯತ್ನ ನಮ್ಮದಾಗಿದೆ ಅಂತ ಹೇಳ್ತಾ ಲಕ್ಷ್ಮೀ ದೇವಿಯ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಎಂದು ಆಶಿಸುತ್ತಾ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory Tv. ನಾನು ಆರತಿ ಬೆಳವಿ.